ನಗರಗಳು ಹಗಲು ರಾತ್ರಿ ಕ್ರಿಯಾಶೀಲವಾಗಿರಬೇಕು ಅನ್ನೋ ಬೇಡಿಕೆ ಆಗಾಗ ಕೇಳಿ ಬರೋದಿದೆ. ನಗರಗಳ ನೈಟ್ ಲೈಫ್ ಅನ್ನು ವಿಸ್ತರಣೆ ಮಾಡೋದ್ರಿಂದ ಭಾರತದ ನಗರಗಳನ್ನ ಜಾಗತಿಕ ನಗರಗಳಾಗಿ ಪರಿವರ್ತನೆ ಮಾಡಬಹುದು. ಹಾಗೆ ಮಾಡೋದ್ರಿಂದ ಹೆಚ್ಚಿನ ಉದ್ಯೋಗಗಳು ಮತ್ತು ಪ್ರವಾಸಿಗಳ ಆದಾಯ ಸೃಷ್ಟಿಯಾಗಿ ಆರ್ಥಿಕತೆಗೆ ಉತ್ತೇಜನ ನೀಡಬಹುದು ಅನ್ನೋ ವಾದ ಒಂದು ಕಡೆಯಾದರೆ, ಸುರಕ್ಷತೆಯ ಪ್ರಶ್ನೆ ಮತ್ತೊಂದು ಕಡೆ. ಈ ನಡುವೆ ನಿನ್ನೆಯಿಂದ ಚಂಡೀಗಢ ಆಡಳಿತ ಅಲ್ಲಿ ಅಂಗಡಿಗಳನ್ನ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಾರ್ಯನಿರ್ವಹಿಸೋಕೆ ಅನುಮತಿಸಿದೆ. ಇನ್ಮುಂದೆ ಚಂಡೀಗಢದ ಮಾರುಕಟ್ಟೆ ವರ್ಷದ ಎಲ್ಲಾ ದಿನ ಹಗಲು ರಾತ್ರಿ ತೆರೆದಿಡುವ ಅವಕಾಶ ಇದೆ. ಕೇಂದ್ರಾಡಳಿತ ಪ್ರದೇಶವಾದ ಚಂಡೀಗಢ ನಗರ ಪಂಜಾಬ್ ಮತ್ತು ಹರಿಯಾಣ ಎರಡೂ ರಾಜ್ಯಗಳ ರಾಜಧಾನಿ. ನೇರವಾಗಿ ಕೇಂದ್ರ ಸರ್ಕಾರವೇ ಇಲ್ಲಿ ಆಡಳಿತ ನಡೆಸುತ್ತೆ. ಈ ನಗರ ರಾಜಧಾನಿ ದೆಹಲಿಯಿಂದ ಇನ್ನೂರ ಅರವತ್ತು ಕಿಲೋಮೀಟರ್ ದೂರದಲ್ಲಿದೆ. ಚಂಡೀಗಢ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿನ ಆರಂಭಿಕ ಯೋಜಿತ ನಗರಗಳಲ್ಲಿ ಒಂದಾಗಿದೆ. ಚಂಡೀಗಢ ನಗರ ಅದರ ವಾಸ್ತುಶಿಲ್ಪ ಮತ್ತು ನಗರ ವಿನ್ಯಾಸಕ್ಕೆ ಅಂತಾರಾಷ್ಟ್ರೀಯವಾಗಿ ಹೆಸರುವಾಸಿ. ಕಾಂಗ್ರೆಸ್ ಪಕ್ಷದ ಮನೀಶ್ ತಿವಾರಿ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಚಂಡೀಗಢದಿಂದ ಗೆದ್ದು ಸಂಸದರಾಗಿದ್ದಾರೆ. ಕಾರ್ಮಿಕ ಇಲಾಖೆಯಲ್ಲಿ ನೋಂದಾಯಿತ ಅಂಗಡಿ ಮಳಿಗೆಗಳು ಮತ್ತು ವಾಣಿಜ್ಯ ಸಂಸ್ಥೆಗಳು ದಿನದ ಇಪ್ಪತ್ನಾಲ್ಕು ಗಂಟೆನೂ ತೆರೆದಿಡಬಹುದು ಅಂತ ಚಂಡೀಗಢ ಆಡಳಿತ ತಿಳಿಸಿದೆ. ವ್ಯಾಪಾರ ಮಾಡುವುದನ್ನ ಸುಲಭಗೊಳಿಸುವ ಉದ್ದೇಶದಿಂದ ಈ ನಿರ್ಣಯ ಕೈಗೊಳ್ಳಲಾಗಿದೆ. ಈ ಆದೇಶ ಬಾರ್ ಮತ್ತು ಪಬ್ಗಳಿಗೆ ಅನ್ವಯಿಸುವುದಿಲ್ಲ ಅಂತಾನೂ ಚಂಡೀಗಢ ಆಡಳಿತ ಹೇಳಿದೆ. ಆದೇಶದ ಪ್ರಕಾರ ಮಹಿಳಾ ಉದ್ಯೋಗಿಗಳಿಗೆ ರಾತ್ರಿ ಎಂಟರ ನಂತರ ಕೆಲಸ ಮಾಡೋಕೆ ಅನುಮತಿಸಲಾಗುವುದಿಲ್ಲ. ರಾತ್ರಿ ಎಂಟರ ನಂತರ ಮಹಿಳೆಯರಿಗೆ ಅವಕಾಶ ನೀಡಿದ್ರೆ ಈ ಬಗ್ಗೆ ಅವರ ಲಿಖಿತ ಒಪ್ಪಿಗೆಯನ್ನ ತೆಗೆದುಕೊಳ್ಳಬೇಕು ಅಂತ ಅಧಿಸೂಚನೆ ಹೇಳಿದೆ. ಅಲ್ಲದೆ ಕೆಲಸದ ಸಮಯದಲ್ಲಿ ಮಹಿಳೆಯರಿಗೆ ಸಾಕಷ್ಟು ಸುರಕ್ಷತೆ ಮತ್ತು ಭದ್ರತಾ ವ್ಯವಸ್ಥೆಗಳನ್ನು ಒದಗಿಸಬೇಕು ಅಂತ ಆಡಳಿತ ನಿರ್ದೇಶಿಸಿದೆ. ಆದರೆ ಚಂಡೀಗಢದ ವ್ಯಾಪಾರಸ್ಥರು ಈ ಕುರಿತಾಗಿ ಕಳವಳ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಈ ರೀತಿಯ ಅನುಮತಿಯ ಅವಶ್ಯಕತೆ ಇರಲಿಲ್ಲ ಅಂತಾನೂ ಅವರು ಹೇಳ್ತಾರೆ. ಈ ಬಗ್ಗೆ ಚರ್ಚಿಸೋಕೆ ವ್ಯಾಪಾರಸ್ಥರು ಸಭೆ ನಡೆಸಿ ತೀರ್ಮಾನವನ್ನ ತೆಗೆದುಕೊಳ್ಳಲಿದ್ದಾರೆ. ಚಂಡೀಗಢದಲ್ಲಿ ಈ ಟ್ವೆಂಟಿ ಫೋರ್ ಇಂಟು ಸೆವೆನ್ ಪರಿಕಲ್ಪನೆಯ ಅಗತ್ಯವಿತ್ತು ಅಂತ ನಾವು ಭಾವಿಸೋದಿಲ್ಲ ಅಂತ ಸಿಂಧಿ ಸ್ವೀಟ್ಸ್ನ ಮಾಲೀಕ ಮತ್ತು ಚಂಡೀಗಢ ಬಿಸಿನೆಸ್ ಕೌನ್ಸಿಲ್ನ ಅಧ್ಯಕ್ಷ ನೀರಜ್ ಸಿಂಧಿ ಹೇಳಿದ್ದಾರೆ. ಈ ನಗರದಲ್ಲಿ ಇನ್ನೂ ರಾತ್ರಿ ಸಂಸ್ಕೃತಿ ಇಲ್ಲ ಅಂತ ಅವರು ಹೇಳಿದ್ದಾರೆ. ಜನರು ರಾತ್ರಿ ಹನ್ನೊಂದು ಹನ್ನೆರಡರ ಸುಮಾರಿಗೆ ಮನೆಗೆ ಹಿಂತಿರುಗ್ತಾರೆ. ಅದರ ನಂತರ ಯಾರೂ ಶಾಪಿಂಗ್ ಮಾಡೋಕೆ ಬಯಸೋದಿಲ್ಲ. ಆದ್ದರಿಂದ ಇದು ಅಪರಾಧಗಳ ಹೆಚ್ಚಳಕ್ಕೂ ಕಾರಣ ಆಗಬಹುದು. ಕೇವಲ ಸಿಸಿಟಿವಿ ಕ್ಯಾಮೆರಾಗಳನ್ನ ಅಳವಡಿಸೋದ್ರಿಂದ ಅಪರಾಧಗಳು ನಿಲ್ಲೋದಿಲ್ಲ ಅಂತ ಅವರು ಅಭಿಪ್ರಾಯ ಪಡ್ತಾರೆ. ಕಾರ್ಮಿಕ ಇಲಾಖೆ ಸಮಯಕ್ಕೆ ತಕ್ಕಂತೆ ನಿರ್ದಿಷ್ಟಪಡಿಸಿದ ಮಾರ್ಗಸೂಚಿಗಳು ಮತ್ತು ನಿಯಮಗಳ ಅನುಷ್ಠಾನ ಸೇರಿದಂತೆ ಕೆಲವು ಷರತ್ತುಗಳನ್ನ ಉದ್ಯೋಗದಾತರು ಖಚಿತಪಡಿಸಿಕೊಳ್ಬೇಕು ಅಂತ ಆದೇಶದಲ್ಲಿ ತಿಳಿಸಲಾಗಿದೆ. ಅಂಗಡಿ, ಮಳಿಗೆ ಮತ್ತು ವಾಣಿಜ್ಯ ಸಂಸ್ಥೆಗಳಲ್ಲಿ ದುಡಿಯುವ ಎಲ್ಲ ಕೆಲಸಗಾರರಿಗೆ ವಾರದಲ್ಲಿ ಒಂದು ದಿನ ವಿಶ್ರಾಂತಿ ಮತ್ತು ಐದು ಗಂಟೆಗಳ ನಿರಂತರ ಕೆಲಸದ ನಂತರ ಕನಿಷ್ಠ ಮೂವತ್ತು ನಿಮಿಷಗಳ ವಿಶ್ರಾಂತಿ ಅವಧಿಯನ್ನ ನೀಡಬೇಕು. ಆದೇಶದ ಪ್ರಕಾರ ಯಾವುದೇ ಉದ್ಯೋಗಿ ಒಂದು ದಿನದಲ್ಲಿ ಒಂಬತ್ತು ಗಂಟೆಗಿಂತ ಹೆಚ್ಚು ಅಥವಾ ವಾರದಲ್ಲಿ ನಲವತ್ತೆಂಟು ಗಂಟೆಗಳಿಗಿಂತ ಹೆಚ್ಚು ಕಾಲ ಕೆಲಸ ಮಾಡುವಂತಿಲ್ಲ. ಸುರಕ್ಷತಾ ಉದ್ದೇಶಕ್ಕಾಗಿ ಅಂಗಡಿ, ಮಳಿಗೆ ಅಥವಾ ವಾಣಿಜ್ಯ ಸಂಸ್ಥೆಯ ಆವರಣದಲ್ಲಿ ಕನಿಷ್ಠ ಹದಿನೈದು ದಿನಗಳ ರೆಕಾರ್ಡಿಂಗ್ ಬ್ಯಾಕಪ್ ಹೊಂದಿರುವ ಸಿಸಿಟಿವಿ ಕ್ಯಾಮೆರಾವನ್ನು ಅಳವಡಿಸಬೇಕು ಅಂತ ಆದೇಶ ಹೇಳಿದೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ನಗರಗಳ ಅಥವಾ ರಾತ್ರಿ ನಗರಗಳ ಪರಿಕಲ್ಪನೆ ಭಾರತಕ್ಕೆ ತೀರಾ ಹೊಸತಲ್ಲ. ವಿದೇಶಗಳಲ್ಲಂತೂ ಇದು ಸಾಮಾನ್ಯ. ಯುರೋಪ್, ಏಷ್ಯಾ ಮತ್ತು ಅಮೆರಿಕದಾದ್ಯಂತ ಅಭಿವೃದ್ಧಿ ಹೊಂದಿದ ದೇಶಗಳ ಮೂವತ್ತಕ್ಕೂ ಹೆಚ್ಚು ನಗರಗಳಲ್ಲಿ ಈ ವ್ಯವಸ್ಥೆ ಇದೆ. ಲಂಡನ್, ಆಮ್ಸ್ಟರ್ಡ್ಯಾಮ್, ಟೋಕಿಯೋ, ಪ್ಯಾರಿಸ್ ಮತ್ತು ನ್ಯೂಯಾರ್ಕ್ನಂತಹ ಟಾಪ್ ನಗರಗಳು ಈ ಪಟ್ಟಿಯಲ್ಲಿ ಸೇರಿವೆ. ಹಲವಾರು ವರ್ಷಗಳಿಂದ ನಗರ ಆರ್ಥಿಕ ಯೋಜನೆಗಳ ಭಾಗವಾಗಿ ಈ ಪರಿಕಲ್ಪನೆ ಮಿಂಚಿದೆ. ಭಾರತದಲ್ಲೂ ಮುಂಬೈ, ದಿಲ್ಲಿ, ಇಂದೋರ್, ಅಹಮದಾಬಾದ್ನಂತಹ ನಗರಗಳಲ್ಲಿ ಈ ಪರಿಕಲ್ಪನೆ ಒಂದಲ್ಲ ಒಂದು ರೀತಿಯಲ್ಲಿ ಮೊದಲೇ ಅಳವಡಿಸಲಾಗಿದೆ. ಜನವರಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆಗಿನ ಮಹಾರಾಷ್ಟ್ರ ಸರ್ಕಾರದ ಸಚಿವ ಆದಿತ್ಯ ಠಾಕ್ರೆ ಮುಂಬೈ ನಗರದಲ್ಲಿ ಈ ರೀತಿಯ ಬದಲಾವಣೆ ತಂದಾಗ ಈ ವಿಷಯ ತುಂಬಾ ಚರ್ಚೆಯಾಗಿತ್ತು. ಸುಮಾರು ಮೂವತ್ತು ಲಕ್ಷ ವಿದೇಶಿ ಮತ್ತು ನಲವತ್ತು ಲಕ್ಷ ದೇಶೀಯ ಪ್ರವಾಸಿಗರು ವಾರ್ಷಿಕವಾಗಿ ಮುಂಬೈಗೆ ಭೇಟಿ ನೀಡೋದ್ರಿಂದ, ರಾತ್ರಿ ಇಡೀ ನಗರವನ್ನ ತೆರೆದಿಡೋದ್ರಿಂದ ರಾಜ್ಯದ ಬೊಕ್ಕಸಕ್ಕೆ ವಾರ್ಷಿಕವಾಗಿ ಐದೂವರೆ ಸಾವಿರ ಕೋಟಿ ರೂಪಾಯಿ ಹೆಚ್ಚುವರಿ ಆದಾಯ ತರಬಹುದು ಅಂತ ಸರ್ಕಾರ ಅಂದಾಜಿಸಿತ್ತು. ರಾಜ್ಯ ರಾಜಧಾನಿ bengaluru ಇನಲ್ಲೂ ಈ ರೀತಿ ಪರಿಕಲ್ಪನೆ ಬರಬೇಕು ಅನ್ನೋ ಬೇಡಿಕೆ ಹಲವು ಬಾರಿ ಕೇಳಿ ಬಂದಿದೆ. ಅದರ ಪರ ವಿರುದ್ಧ ವಾದಗಳೂ ಇವೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.